ಉದ್ಧರಿಸ್ತಾ ಇದ್ದಾರೆ. ಸರ್ಕಾರಿ ದವಾಖಾನೆಗಳ ಮೇಲೆ ಕಂಪ್ಲೇಂಟ್ ಮಾಡಬಾರ್ದು, ಮೆಸೇಜ್ ಏನು ಹೋಗುತ್ತೆ, ಪ್ರೈವೇಟಿಗೆ ಹೋಗುತ್ತಾರ ಅನ್ನುವಂಥ ಸರಿಯಲ್ಲ. ನಾನು ನಿನ್ನೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಭಾಷಣವನ್ನು ವಿಧಾನ ಪರಿಷತ್ನಲ್ಲಿ ಕೇಳ್ತಾ ಇದ್ದೆ. ನೀವೇನು ಮಾತಾಡಿದ್ರಿ, ಇದಕ್ಕಿಂತ ಖಾರವಾಗಿ ಅವರು ಹಲವಾರು ವಿಚಾರಗಳನ್ನು ಎತ್ತಿ ಅವುಗಳಿಗೆ ಏನು ಮಾಡಬೇಕು, ಏನು ಮಾಡೋದನ್ನ ಕೇಳ್ತಿದ್ರು. ಆದ್ದರಿಂದ ಇದರೊಳಗೆ ರಾಜಕಾರಣ ಅವರು ಬೆರೆಸಿಲ್ಲ, ಯಾರೂ ಬೆರೆಸೋದು ಅವಶ್ಯ ಇಲ್ಲ. ಅದಕ್ಕೆ ಅವ್ ಅವ್ರು ಏನು ಪುರಾವೆಗಳ ಸಹಿತ ಹೇಳ್ತಾರೆ ಅದನ್ನು ಶಾಂತವಾಗಿ ಕೇಳಬೇಕಾದದ್ದು ನಮ್ಮ ಕೆಲಸ.
ಪ್ರಶ್ನೆ ಕೇಳಿಲ್ಲ ಸರ್. ನಾನು ವೈದ್ಯರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು ಅಂತ.
ಅಲ್ಲಲ್ಲ ಹೇಳಿ
ಕೂಡ್ರಿ ಕೋನರೆಡ್ಡಿ ಅವರೇ,
ಔಷಧ ಔಷಧ ಔಷಧ
ಔಷಧ ಔಷಧ ವೈದ್ಯರ ಬಗ್ಗೆ ಅಲ್ಲ,
ಔಷಧ
ಔಷಧಿ
ನಾನು ಪ್ರಶ್ನೆ ಕೇಳೀನಿ. ನಾನು ನನ್ನ ಹಕ್ಕನ್ನ ಪ್ರತಿಭಟನೆ ಮಾಡ್ತೇನೆ.
ಅಧ್ಯಕ್ಷರೇ,
ನನ್ನ ನನ್ನ ವಿಚಾರನ ಪ್ರಸ್ತಾಪ ಮಾಡೋದು.
ಆಯ್ತಾಯ್ತು, ನೀವು ಕುತ್ಕೊಳ್ರಿ.
ಕೆಲವರು ಎಚ್ ಕೆ ಪಾಟೀಲ್ ತಿಳ್ಕೊಳ್ಳಿ ಸ್ವಲ್ಪ ತಾವು ಕೋನರೆಡ್ಡಿ ಅವರೇ,
ಅಲ್ಲ, ನೀವು ಕುತ್ಕೊಳ್ರಿ.
ಇಡೀ ರಾಜ್ಯದಾಗ ಒಬ್ರು ವೈದ್ಯರು ಸಿಗ್ತಾ ಇಲ್ಲ.
ನೀವು ಮಾತಾಡಿ ಸರಿ ಎಚ್ ಕೆ ಪಾಟೀಲ್ರು.
ನಾವು ಅನುಭವಿಸಿರೋದನ್ನ ಅಧ್ಯಕ್ಷರೇ, ಬರೇ ನೆಗೆಟಿವ್ ಮಾತಾಡ್ ಹತ್ತು ಮಾತಾಡ್ತೇವೆ.
ಸಾಕು, ಆಯ್ತಾಯ್ತಾಯ್ತು, ಕುಂದ್ರಿ, ಕುತ್ಕೊಳ್ರಿ.
ನಾನು ನನ್ನ ಪಾಯಿಂಟ್ ಆಫ್ ಆರ್ಡರ್ನ ನಾ ಕ್ಲಿಯರ್ ಮಾಡುವಂತ ಉದ್ದೇಶ ಅಧ್ಯಕ್ಷ, ನನಗೆ ಅವಕಾಶ ಕೊಡಿ.
ಹೇಳಿದ್ರಲ್ಲ, ಲಾ ಮಿನಿಸ್ಟ್ರು ಲಾ ಮಿನಿಸ್ಟ್ರು ಉತ್ತರವನ್ನು ಹೇಳಿದಾರ.
ಅವ್ರೇ ನಾಲ್ಕು ಮಂದಿ ಎದ್ದಿಂತ ಅವರೇ ಹೇಳ್ಬೇಕು ಕೇಳ್ಬೇಕ. ನಾನು ನಾನು ನನ್ನ ವಿಷಯವನ್ನ ಪ್ರಸ್ತಾಪ ಮಾಡ್ತೇನೆ.
ಅಲ್ಲ,
ನಾಯಕರು
ಈಗ ಹೇಳಿದ, ಈಗ ಲಾ ಮಿನಿಸ್ಟರ್ ಕುತ್ಕೊಳ್ರಿ, ಕುತ್ಕೊಳ್ರಿ.
ಅವ್ರ ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಈ ರೀತಿ ವರ್ತನೆ ನಾವು ಸಹಿಸಲ್ಲ.
ಹೇಳಿದ ಅಲ್ರಿ, ಅದೇನು ಹೇಳಿ ಆಯ್ತು ಬಿಡು. ಸ್ವಲ್ಪ ಕೆಲವು ಏನಾಯ್ತು
ಹೇಳೋದು ಹೇಳಿ, ಏನೋ ಅಪರಾಧ ಮಾಡಿದ್ರೆ ಸರ್ಕಾರಿ ಆಸ್ಪತ್ರೆ ಹೋಗ್ಬೇಡ ಅಂತ
ನೀವು ನೀವು
ಎಲ್ಲ ಕೊಟ್ಟಿದ್ದಾರೆ.
ವಿರೋಧ ಪಕ್ಷದ ನಾಯಕರು ಸರ್ಕಾರಿ ಆಸ್ಪತ್ರೆ ಹೋಗ್ಬೇಡ ಅವ್ರು ಪತ್ರಿಕೆ ಬಂದಿದೆ ಅಂತ ಅದೇ ನಾವು
ರೋಗ ಪದ ಕಟ್ಟಿ ಹೇಳೋದು.
ಅದು ಹೇಳಕ್ ಅಧಿಕಾರ ಇಲ್ವಾ?
ಈಗ ನಮ್ಮ ಲಾ ಮಿನಿಸ್ಟರ್ ಲಾ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಪತ್ರಿಕೆ ಬಂದಿಲ್ವಾ? ಪತ್ರಿಕೆಯಲ್ಲಿ ಬಂದಿರಂತ ಪ್ರಸ್ತಾಪ ಮಾಡಿದ್ದಾರೆ.
ಅವ್ರ ಹೇಳಿದ ಹೇಳಿದ್ರ ಹೇಳಿದ ಸರಿ ಇದೆ ಅನ್ನೋದನ್ನ ಆಯ್ತು, ಇಲ್ಲ ಆಯ್ತು, ಹೇಳಿದಾರೆ, ಹೇಳಿದಾರೆ
ಅವ್ರು ಹೋಗ್ಬೇಡಿ ಅಂತ ಹೇಳಿಲ್ಲ, ಅವರು ರಾಂಗ್ ಮೆಸೇಜ್ ಹೋಗುತ್ತೆ ಅಂತ ಹೇಳ್ತಾರೆ. ಅವ್ರ ಬುದ್ಧಿ ಹೇಳಿ, ಅವ್ರ ಬುದ್ಧಿ ಹೇಳಿ, ನಿಮಗ್ ಬುದ್ಧಿ ಹೇಳಿ.
ಕರೋನಾದಾಗ ಸತ್ಯನಾಶ ಬರಲ್ಲ, ನಿಮಗ್
ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಬುದ್ಧಿ ಹೇಳಿ, ನನಗೇನು ಹೇಳ್ತೀರಿ?
ಏ ಕುಂದ್ರಿ, ಹೇಳಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು ಅವ್ರಿಗೆ ಇರಿಟೇಷನ್ ಆಗೋ ಪದ ಏನು ಹೇಳಿಲ್ಲ.
ಹೇಳಿಲ್ಲ ಹೇಳಿಲ್ಲ ತಗೊಳ್ರಿ.
ಇರಿಟೇಷನ್ ನಾನು ಏನು ಹೇಳಿದಿನೋ ಅದನ್ನೆಲ್ಲ ದಾಖಲೆ ತೋರಿಸಿ ಹೇಳಿದ್ದೀನಿ.
ಇದ್ದಿದ್ ಆಯ್ತು ಆಯ್ತು ಆಯ್ತು.
ನನಗೆ ಈಗ ದಿನೇಶ್ ಗುಂಡೂರಾವ್ ಅವರು ಉತ್ತರ ಕೊಡಲ್ಲ ಅಂತೇಳಿ ಅವರೇ ಕೊಡ್ತೀನಿ ಅಂದ್ರು ನಾನು ತಗೊಂತೀನಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಇಲ್ಲ ಇಲ್ಲ, ಹೇಳಿ ಕೊಡ್ತಾರೆ ಬಿಡ್ರಿ, ಕೊಡ್ ಅದೇನು ಅವರೇ ಕೊಡ್ತಾರೆ, ಮಂತ್ರಿಗಳು ಕೊಡ್ತಾರೆ.
ಅವರೇ ಕೊಡ್ಲಿ ಬೇಕಾದ್ರೆ, ನಂದೇನು ಅಬ್ಜೆಕ್ಷನ್ ಇಲ್ಲ. ಮಾತಾಡುವಾಗ ಈಗ ನಾಳೆ ಯಾರು ಕೋನಪ್ಪ ರೆಡ್ಡಿ ಅವರೇ ಅಲ್ಲ, ಏನು ಕೋನ್ ರೆಡ್ಡಿ ಅವರೇ, ಹಾ ನಾಳೆ ಸಿ ಎಂ ಅವ್ರು ಮಾತಾಡ್ತಾರಪ್ಪ, ನಾನು ಹಂಗೆ ಮಾಡ್ಲಾ?
ಕೋನ್ ರೆಡ್ಡಿ.
ನೀವು ಮಾಡಿ ತೋರಿಸ್ತಾರೆ, ನಾನು ಹಂಗೆ ಮಾಡ್ಬೇಕಾಗತ್ತೆ. ಇಲ್ಲ, ನಾನು ನೋಡಿ,
ಇದು ಇದು ಸರ್
ನಾ ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಮಾತ್ರ ಹೇಳೇನಿ.
ವಿರೋಧ ಪಕ್ಷ ಅನ್ನೋದು ಟೀಕೆ ಮಾಡಕ್ಕೆ ಇರೋದು, ಟೀಕೆ ಮಾಡಕ್ಕೆ ಇರೋದು.
ಇಲ್ಲ, ಹೇಳಿ ಸರ್, ಹೇಳಿ, ಮಾಡ್ರಿ ಮಾಡ್ರಿ.
ನಾವು ನಮ್ ನಮ್ ಡ್ಯೂಟಿ ಮಾಡಕ್ ಬಿಡಿ.
ಅಲ್ಲ ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸರ್ಕಾರವನ್ನ, ವೈದ್ಯಕೀಯ ಸಚಿವರನ್ನ ನಾನು ಕೇಳುವಂಥದ್ದು, ಇಲ್ಲಿ ಹಿಂದೆ ಈ ಮೆಡಿಸನ್ ಏನಿತ್ತು, ಈ ಮೆಡಿಸನ್ನು ಕಳಪೆ ಅಂತೇಳಿ ಆರು ತಿಂಗಳಿಂದನೇ ಡ್ರಗ್ ಡಿಪಾರ್ಟ್ಮೆಂಟು ಇಲಾಖೆಗೆ ಮತ್ತು ಎಲ್ಲರಿಗೂ ಕೂಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಆರ್ಡರ್ ಕೂಡ ಮಾಡಿದ್ದಾರೆ. ನನ್ನ ಹತ್ರ ಆರ್ಡರ್ ಕಾಪಿ ಇದೆ, ಇಲ್ಲಿ ಆರ್ಡರ್ ಕಾಪಿ ಇದೆ.
ಸರಿ ಸರಿ.
ಆರ್ಡರ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಆ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ತಿಳಿಸಿರುವಂತೆ ಈಗಾಗಲೇ ಸದರಿ ಔಷಧದ ಎರಡು ಬ್ಯಾಚ್ ಎರಡು ಬ್ಯಾಚ್ಗಳ ಗುಣಮಟ್ಟ ಉತ್ತಮ ಗುಣಮಟ್ಟವಲ್ಲದ ಔಷಧಿ ಎಂದು ಘೋಷಿಸಲಾಗಿರುತ್ತದೆ. ಈ ಕಾರಣದಿಂದ ಸದರಿ ಸಂಸ್ಥೆಯವರು ಔಷಧಗಳನ್ನ ಟೆಂಡರ್ ನಿಯಮಾನುಸಾರ ಇಪ್ಪತ್ತೆರಡು ಮೂರು ಇಪ್ಪತ್ನಾಲ್ಕರಂದು ಜಾರಿಗೆ ಬರುವಂತೆ ಕಪ್ಪು ಪಟ್ಟಿಗೆಗೆ ಕಪ್ಪು ಪಟ್ಟಿಗೆ ಸೇರಿಸಲಾಗಿರುತ್ತದೆ. ಸದರಿ ಔಷಧದ ಎಲ್ಲಾ ಬ್ಯಾಚ್ಗಳನ್ನು ಎಲ್ಲಾ ಬ್ಯಾಚ್ಗಳನ್ನು ಔಷಧ ತಂತ್ರಾಂಶದಲ್ಲಿ ಫ್ರೀಸ್ ಮಾಡಲಾಗಿದೆ.
ಹ್ಮ್
ಯಾವಾಗ ಇದು? ಹದಿನಾಲ್ಕು ಐದು ಇಪ್ಪತ್ನಾಲ್ಕರಲ್ಲಿ ಈ ಆದೇಶವನ್ನ ಸರ್ಕಾರ, ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ನಿಯಮಿತ ಆದೇಶ ಹೊರಡಿಸಿದೆ, ಯೂಸ್ ಮಾಡಬಾರ್ದು ಅಂತ ಮಾಡಬಾರ್ದು ಅಂತ.
ಮಾಡಬಾರ್ದು.
ಆಮೇಲೆ ಇನ್ನೊಂದು ಹೇಳಿದ್ದಾರೆ, ಆದ್ದರಿಂದ ರಾಜ್ಯದ ಎಲ್ಲಾ ಜಿಲ್ಲಾ ಔಷಧ ಉಗ್ರಾಣ ಪ್ರಭಾ ಪ್ರಭಾಧಾರಕರಿಗೂ ತಿಳಿಸುವುದೇನೆಂದರೆ, ನಿಮ್ಮ ಉಗ್ರಾಣದಲ್ಲಿ ಸದರಿ ಸಂಸ್ಥೆಯು ಸರಜು ಸರಬರಾಜು ಮಾಡಿದ್ದಲ್ಲಿ ಈ ಕೂಡಲೇ ಅದನ್ನು ವಿತರಣೆಯನ್ನು ನಿಲ್ಲಿಸುವುದು. ಡ್ರಗ್ ಲಾಜಿಸ್ಟಿಕ್ ಇದಿರ್ತತೆ, ಗೋಡೌನ್ ಇರ್ತತೆ, ಅಲ್ಲಿಗೆಲ್ಲರಿಗೂ ಮೆಸೇಜ್ ಕೊಟ್ಟಿದ್ದಾರೆ ಈ ಮೆಡಿಸನ್ನ ಯೂಸ್ ಮಾಡಬಾರ್ದು ಅಂತ.
ಕೊಟ್ಟರ ಕಣ್ ಹಾ ಸರಿ ಸರಿ ಹ್ಮ್ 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 ಮಾಡಬಾರ್ದು.
ನಾನು ಸರ್ಕಾರನ ಅವ್ರ ಉತ್ತರ ಕೊಡುವಾಗ ಹೇಳ್ತಾರೆ, ಅವ್ರು ಕೋರ್ಟ್ಗೆ ಹೋಗ್ಬಿಟ್ರು. ನನಗನ್ಸ್ತದೆ ಚಾಮರಾಜನಗರ ಅಲ್ಲ ಸರ್, ಚಾಮರಾಜನಗರದಲ್ಲಿ ತಾನೇ ಕೋರ್ಟ್ಗೆ ಹೋಗಿದ್ದವರು.
ಸ್ವಲ್ಪ ಗಂಟ್ಲು
ಕೋರ್ಟ್ ಕೋರ್ಟ್ಗೆ ಹೋಗ್ತಾರಲ್ಲ ಇದ್ರ ಮೇಲೆ ಅಪೀಲ್ ಆಗಿ.
ಗಂಟ್ಲೋಗಿದೆ. ನಾಲ್ಕು ಕೇಸು, ಚಾಮರಾಜನಗರ, ಹಾಸನ, ಆಮೇಲೆ ಚಿತ್ರದುರ್ಗ, ಪಾವಗಡ, ಚಿತ್ರದುರ್ಗ ಮತ್ತು ಇನ್ನೊಂದು ಜಿಲ್ಲೆ, ನಾಲ್ ನಾಲ್ಕು ಕೇಸು.
ಹಾ
ಮೊದಲು ಆಗಿದೆ ಎರಡು, ಚಿತ್ರದುರ್ಗ ಮತ್ತು ಚಾಮರಾಜನಗರ. ಆ ಎರಡು ಮೇಲೆ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡ್ದೋ. ಬ್ಲ್ಯಾಕ್ ಲಿಸ್ಟ್ ಮಾಡಿದಾಗ, ಯಾಕಂದ್ರೆ ಎರಡು ಪ್ರಕರಣ ಆದ್ಮೇಲೆ ಬ್ಲ್ಯಾಕ್ ಲಿಸ್ಟ್ ಆಗ್ತದೆ. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಕೋರ್ಟಲ್ಲಿ ಸ್ಟೇ ತಂದ್ರು, ಚಾಲೆಂಜ್ ಮಾಡಿದ್ರು. ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಒಳ್ಳೆ ಕ್ವಾಲಿಟಿ ಅಂತ ಹೇಳ್ತಾರೆ. ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವ್ರು ನಮ್ಮ ನಮ್ಮ ಡ್ರಗ್ ಲ್ಯಾಬ್ನ ತದ್ವಿರುದ್ಧವಾಗಿ ಸರಿ ಇದೆ ಅಂತ ಅವ್ರು ಹೇಳಿದ್ರು.
ಅದು ಒಂದು ಮಾಹಿತಿ.
ಹಾ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಈ ತರದ ಕಂಪನಿಗಳೆಲ್ಲರೂ ಕೂಡ ಫ್ರಾಡ್ ಕಂಪನಿಗಳೆಲ್ಲ ಅವ್ರಿಗೆ ಶಕ್ತಿ ಜಾಸ್ತಿ ಇರ್ತತೆ, ಹೆಂಗ್ ಮಾಡ್ಬೇಕು ಅಂತ ರೂಟ್ ಗೊತ್ತಿರ್ತತೆ ಅವರು.
ಆಯ್ತು ಆಯ್ತು. ಹೌದು ಹೌದು,
ಈಗ ಕೇಸ್ ಹಾಕಿದ್ರು ನಮ್ಮ ಚಾಮರಾಜನಗರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೇಸ್ ಹಾಕಿ ಇದನ್ನ ಆದೇಶ ಮಾಡಿರೋದು ತಪ್ಪು ಅಂತ ಹೋದ್ರು. ನಿನ್ನೆನೂ ನಾನು ತಾವಿ ತಾವಿರ್ಲಿಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಮ್ಮ ಲಾಯರ್ಗಳೆಲ್ಲ ನೀವು ಐದು ಸಾವಿರ ಹತ್ತು ಸಾವಿರ ಕೊಡ್ತೀರಾ, ಅವ್ರ ಲಾಯರ್ಗಳಿಗೆಲ್ಲ ಐದು ಲಕ್ಷ ಹತ್ತು ಲಕ್ಷ ಕೊಡ್ತಾರೆ, ನಮ್ ಪರವಾಗಿ ಕೇಸ್ ನಿಲ್ಲೋದೇ ಇಲ್ಲ ಅಂತ ಹೇಳಿ.
ಕೊಡ್ತಾರ ನಿಲ್ಲದಲ್ರಿ.
ಇದು ನಮ್ಮ ಪ್ರಾಣದ ಬಾಣಂತಿಯರ ಪ್ರಾಣದ ರಕ್ಷಣೆ ಮಾಡುವಂತ ವಿಚಾರವಾಗಿ ನಾವು ಅಲ್ಲಿಗೆ ಬಿಟ್ಬಿಟ್ರಿ, ಅದನ್ನ ಆ ಜಿಲ್ಲಾ ಕೋರ್ಟ್ ಹತ್ರನೇ ಬಿಟ್ಬಿಟ್ರಿ, ಅದನ್ನ ಹೈಕೋರ್ಟ್ಗೆ ತರಬೇಕಾಯ್ತು. ಸರಿಯಾದಂತ ಲಾಯರ್ನಿಟ್ಟು ಒಂದ್ಸರಿ ಡ್ರಗ್ ಡಿಪಾರ್ಟ್ಮೆಂಟ್ ಇದನ್ನ ಬೋಗಸ್ ಅಂತ ಹೇಳಿದ್ಮೇಲೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅದ ಹೆಂಗ್ ವೈಟ್ ಆಗೋಗ್ಬಿಡ್ತತೆ? ಬ್ಲ್ಯಾಕ್ ಬೋರ್ಡ್ ಆದ್ಮೇಲೆ ಅದು ವೈಟ್ ಹೆಂಗ್ ಆಗ್ತತೆ? ವೈಟ್ ಆಗ್ಬೇಕಾದ್ರೆ ನಾವೇ ವೈಟ್ ಪೇಂಟ್ ಹೊಡಿಬೇಕು ಅದಕ್ಕಷ್ಟೇ. ಯಾಕೆ ಸರ್ಕಾರ ಇದ್ರ ಮೇಲೆ ಅಪೀಲ್ ಹೋಗಿಲ್ಲ?
ನೋಡ್ರಿ, ಕೋರ್ಟ್ಗಳು ಇಂಥದ್ರಾಗೂ ಇಂಟರ್ಫಿರೆನ್ಸ್ ಆಗ್ಬಿಡ್ತಾವ. ಕೋರ್ಟ್ಗಳು ಇಂಥದ್ರಾಗೂ ಕೂಡ ಜೀವದ ಭಯ ಇದು ಎಲ್ಲ ಯಾದ ಮೇಲೂ ಕೂಡ ಇದ್ರಾಗೂ ಸ್ಟೇ ಕೊಟ್ಬಿಡ್ತಾವ.
ಹಾ,
ಏನ್ ಮಾಡ್ಬೇಕು? ದುರ್ದೈವ ನಮ್ದು, ದುರ್ದೈವ
ದುರ್ದೈವನೇ, ಅದನ್ನೇ ತಾವು ಹೇಳಿದ್ದ ನಾನು ಒಪ್ಕೊಂತೀನಿ
ಅಲ್ಲ. ಹೆಂಗ ಇದು ಕೋರ್ಟು ಒಂದು ಒಂದು ಲ್ಯಾಬು ಆದ್ಮೇಲೆ ಇನ್ನೊಂದು ಲ್ಯಾಬ್ ಇದು ಸರಿ ಇದೆ ಅಂತ ಹೇಳೋದಾದ್ರೆ ಮನುಷ್ಯನ ಪ್ರಾಣದ ಗತಿ ಏನು?
ಸಭಾಧ್ಯಕ್ಷರೇ, ಈಗ ಅದಕ್ಕೊಂದು ಒಂದು ಅರ್ಧ ಗಂಟೆ ಡಿಸ್ಕಷನ್ ಕೊಡ್ಬೇಕು ನೀವು.
ಸರ್. ಕೊಡ್ಲಿ, ಯಾವ್ದೋ ರೆವಿನ್ಯೂ ಮ್ಯಾಟ್ರಸ್ ಕೊಡ್ತಾರೆ, ಏನೋ ಪರವಾಗಿಲ್ಲ, ಏನೋ ಅದಕ್ಕೇನ್ ಜೀವ ಹೋಗಲ್ಲ.
ಹಾ, ಇದರಲ್ಲಿ ಇದರಲ್ಲಿನೂ ಈ ರೀತಿ ಕೊಟ್ಬಿಟ್ರೆ ಹೋಗ ಅಂತದ್ದು ಹೋಗ್ಬಿಡ್ತು.
ಇದು ಜೀವ ಹೋಗೋದು, ಪ್ರಾಣ ಹೋಗುವಂಥದ್ದು, ಮಗು ತಾಯಿ, ಮಗು ತಾಯಿ ಉಳಿಸುವಂಥದ್ದು.
ಪಾಪ ಯಾರು ಜವಾಬ್ದಾರರು ಇದೆ? ಯಾರು ಜವಾಬ್ದಾರರು ಇದು?
ನಮ್ಮ ಮೆಡಿಕಲ್ ಕಾನೂನಲ್ಲಿ ಏನಾದ್ರೂ ಆ ತರ ಸನ್ನಿವೇಶ ಬಂದ್ರೆ, ಮಗು ತಾಯಿ ಪ್ರಶ್ನೆ ಬಂದ್ರೆ ತಾಯಿನ ಫಸ್ಟ್ ಉಳಿಸು ಅಂತ ಹೇಳ್ತಾರೆ ನಮ್ಮಲ್ಲಿ.
ಹೌದು
ಇಲ್ಲಿ ತಾಯಿ ಉಳಿಸುವಂತದಕ್ಕೆ ಅವಕಾಶ ಆಗಿಲ್ಲ. ನಾನು ಹೇಳ್ದಲ್ಲ, ಎಲ್ಲ ಆರ್ಗನ್ಸ್ ಪೂರ್ತಿ ಫೇಲ್ಯೂರ್ ಆಗಿದೆ ಇಲ್ಲಿ. ನಾವು ಸರ್ಕಾರನ ಅದನ್ನ ಕೇಳ್ತಾ, ಅಪೀಲ್ ಯಾಕೆ ಹೋಗ್ಲಿಲ್ಲ ನೀವು? ಅಪೀಲ್ ಹೈಕೋರ್ಟ್ಗೆ ಹೋಗಿ ಒಂದು ಸ್ಟೇ ತಗೊಬೇಕಾಯ್ತು, ನೀವ್ ಯಾಕೆ ಮಾಡ್ಲಿಲ್ಲ? ಇಲ್ಲಿ ಕೇಂದ್ರ ಸರ್ಕಾರ ಪ್ರಶ್ನೆ ಅಲ್ಲ, ಕೇಂದ್ರ ಸರ್ಕಾರ ಏನ್ ದುಡ್ಡು ಕೊಡಲ್ಲ, ನಾವು ಕೊಡೋದು ದುಡ್ಡು, ನಮ್ ಸರ್ಕಾರ ದುಡ್ಡು ಕೊಡೋದು, ಕರ್ನಾಟಕ ಸರ್ಕಾರ ದುಡ್ಡು ಕೊಡೋದು, ತಗೊಳೋದು ನಾವು, ಡಿಸ್ಟ್ರಿಬ್ಯೂಟ್ ಮಾಡೋದು ನಾವು. ನಮ್ಮ ರಾಜ್ಯದಲ್ಲಿ ಆಲ್ಮೋಸ್ಟ್ ಆಲ್ ನಮ್ಮ ರಾಜ್ಯದ ರೋಗಿಗಳು ನಮ್ಮವರು, ಬಾಣಂತಿಯರು ನಮ್ಮವರು, ನಮಗೆ ರೆಸ್ಪಾನ್ಸಿಬಿಲಿಟಿ. ಅವ್ರು ಯಾವ ಬ್ಯಾಚ್ ಕಳಿಸಿದಾರೋ ಟೆಸ್ಟ್ಗೆ ನಮ್ಗೇನ್ ಗೊತ್ತಿದೆ?
ಹೌದು
ಸರ್, ತಾವು ಬಹಳ ಪ್ರಸ್ತುತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೀರಾ. ಮಾನ್ಯ ಸಭಾಧ್ಯಕ್ಷರೇ, ಈ ವಿಚಾರದಲ್ಲಿ ನನ್ಗೆ ಮಾಹಿತಿ ಇದ್ದಂಗೆ ಆ ಕಾಂಟ್ರಾಕ್ಟರ್ ಸರಿ ಇಲ್ಲ ಅಂತ ಸರ್ಕಾರ ಹೇಳಿದೆ, ಅಧಿಕಾರಿಗಳು ಹೇಳಿದ್ದಾರೆ, ಡಿಪಾರ್ಟ್ಮೆಂಟು ಹೇಳಿದೆ, ಕೋರ್ಟಿಗೆ ಹೋಗಿ ಆರ್ಡರ್ ತಂದಿದ್ದಾರೆ. ಸಹಜವಾಗಿ ಕೋರ್ಟಿಗೆ ಹೋಗಿ ಆರ್ಡರ್ ತಂದಾಗ ನಮ್ಮ ಅಧಿಕಾರಿಗಳಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ ಇರ್ಬೋದು, ಇಲ್ಲಪ್ಪ ಕೋರ್ಟ್ ಆರ್ಡರ್ ಬಂದಿದ್ದಾರೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ.
ಹೆದರ್ತಾರೆ. ಹೌದು ಹೌದೌದು.
ಸುರೇಶ್ ಗೌಡರು ಕೂಡ ಕೋರ್ಟ್ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತಾ ಇದ್ರು. ಅಧ್ಯಕ್ಷರೇ, I really sorry to say, but ಈ ಜುಡಿಷಿಯಲ್ ಆಕ್ಟಿವಿಸಮ್ ನೆಪದಲ್ಲಿ ಜುಡಿಷಿಯರಿ ಅವರು ಇವಾಗ ಲೆಜಿಸ್ಲೇಷನ್ ಲೆಜಿಸ್ಲೇಷನ್ ಮಾಡ್ತಾ ಇದ್ದಾರೆ, ಎಕ್ಸಿಕ್ಯೂಟಿವ್ ಕೆಲಸನೂ ಮಾಡ್ತಾ ಇದ್ದಾರೆ. ತಾವು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಹಲವಾರು ಬಾರಿ ತಮಗೆ ಆರ್ಡರ್ ಆದೇಶಗಳು ಬಂದಿರಬೇಕು ಕೋರ್ಟಿಂದ, which is border which is legislation. ಕೆಲವು ಸರಿ ಸಂದರ್ಭದಲ್ಲಿ ಅಧ್ಯಕ್ಷರೇ, ನನಗೆ R D P R minister ಇದ್ದಾಗ, ಒಂದ್ ನಿಮಿಷ sir, I I supporting you, I am not saying ಇಲ್ಲ ಇಲ್ಲ, I agree.
ಈ ಸಬ್ಜೆಕ್ಟಿಗೆ ಬೇಡ ಬೇಡ, ಅಲ್ಲಲ್ಲ, ಎಲ್ಲೋ ಹೋಗೋದು ಬೇಡ ಸರ್. ಆರೋಗ್ಯ ಇಲಾಖೆ ಬಗ್ಗೆ ಮಾತ್ರ ಮಾತಾಡೋಣ
ನಾನು
ಅಶೋಕ
ಸರ್.
ಅದೇ ಹೇಳ್ತಾ ಇರೋದು ಸರ್, ನಾನೇನ್ ವಿಷಯಾಂತರ ಮಾಡಕ್
ಮಾತಾಡಿ ಈ ವಿಷಯ.
ಇಲ್ಲ ಬೇಡ, ಯಾಕಂದ್ರೆ ಎಲ್ಲೋ ಟೈಮ್ ಮತ್ತೆ ಶಾರ್ಟ್
ಹೋಗ್ತಾ ಇಲ್ಲ. ನಾನು
ಪ್ರಿಯಾಂಕ್
ಆಗೋದು.
it it affects administration.
Priyank ಅವರೇ, ಅವ್ರು ಮಾತಾಡಿ ಮುಗಿಸ್ಲಿ ಒಮ್ಮೆ.
ಏ ನಮ್ಗೆ ಆದೇಶ ಬರ್ತದೆ ಅಧ್ಯಕ್ಷರೇ, ಕೆಲವು ಸರಿ ಈ ರೋಡ್ ಆಗ್ಬೇಕು, ಆಗ್ಲೇಬೇಕು ಅಂತ.
Road
In in garb of judicial activism legislations pass ಮಾಡ್ತಾ ಇದ್ದಾರೆ, ಎಕ್ಸಿಕ್ಯೂಟಿವ್ ವರ್ಕ್ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಸಹಜವಾಗಿ ಈಗ ಸಾಹೇಬ್ರು ಹೇಳ್ದಂಗೆ ಕೋರ್ಟ್ ಆರ್ಡರ್ ಇತ್ತು, ಅದಕ್ಕೆ ನಾವು ಕೊಡ್ತೀವಿ ಅಂತ ಹೆದರದ್ ಸಹಜ ಅಧಿಕಾರಿಗಳು. ಸೊ ಅದರಿಂದ ಇದನ್ನೂ ಕೂಡ ಚರ್ಚೆ ಆಗ್ಬೇಕು ನಮ್ಮ ಸದನದಲ್ಲಿ. ಇಲ್ಲಿ ಆಗಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ ಅಧ್ಯಕ್ಷ. ನಮ್ಮ ರಕ್ಷಣೆಗೆ ಯಾರು ಯಾರಿರ್ತಾರೆ ಮತ್ತೆ? ಸೊ ಅದರಿಂದ ಬಹಳ ಪ್ರಸ್ತುತವಾದಂತ ವಿಷಯವನ್ನ ತಾವು ಪ್ರಸ್ತಾಪ ಮಾಡಿದ್ದೀರಾ ಸರ್.
ಅಶೋಕ್ ಮಾತಾಡಿ. ಈಗ
ಇದು ವ್ಯಾಪಕವಾಗಿ ಚರ್ಚೆ ಆಗ್ಲಿ ಅಂತ ಅಷ್ಟೇ ನಂದು ಮನವಿ.
ಈಗ ಈಗ ವಿಚಾರ ಆಗಲ್ಲ, ಈಗ ಚರ್ಚೆ ತುಂಬಾ ಆಗಲಿ, ಇಲ್ಲಿ ಟೈಮ್ ಇಲ್ಲ, ನಾನು ಸಂಜೆ ಒಳಗೆ ಮುಗಿಸ್ಬೇಕಲ್ಲ, ಅದಕ್ಕಾಗಿ ಈಗ ಬೇಗ ತಾವೊಂದು ಮುಗಿಸಿ
ಅವರು ಬೆಂಬಲ ಮಾಡಿದ್ದಾರೆ. ನಾನ್ ಮುಗ್ಸಕ್ಕೆ
Not the question
ಮತ್ತೆ.
ಇಲ್ಲಿ ಅಧ್ಯಕ್ಷ.
of ಸಂಜೆ ಅಂತಲ್ಲ ಸರ್ ಇದು.